ಇದು ಧರ್ಮಸ್ಥಳದ ವಿರುದ್ಧ ಅಂತಲ್ಲ, ಇದನ್ನ ಕಂಪ್ಲೇಂಟ್ ಕೊಟ್ಟು ಬಂದವನ್ ನಾನೇ. ಬೆಂಗಳೂರಿಂದ ಬೆಳ್ತಂಗಡಿ ಎಸ್ ಐ ಟಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟು ಬಂದವನ್ ನಾನೇ. ನಮ್ದೇನಿತ್ತು ಅಂತಂದ್ರೆ ಎಂಟು ದಿನ ಆಗಿತ್ತು. ಇವರು ಪ್ರತಿದಿನ ಸಾಯಂಕಾಲ ಬರೋರು, ಒಂದ್ ಮೂರ್ನಾಲ್ಕು ಯೂಟ್ಯೂಬ್ ಚಾನಲ್ನವರು. ಆಮೇಲೆ ಅವ್ನು ಯಾರೋ ಲಾಯರ್ ಅಂತ ಕರ್ಸ್ಕೊಳ್ಳೋ ಒಬ್ಬ ಇದ್ದಾನೆ, ಅವನು ಎಲ್ಲ ಸಾಯಂಕಾಲ ಕುತ್ಕೊಂಡು ಇವತ್ ಎಂಟು ಬಾಡಿ ಸಿಕ್ತು, ಇವತ್ತೈದು ಬಾಡಿ ಸಿಕ್ತು, ಒಂದ್ ಕೆಂಪು ಸೀರೆ ಸಿಕ್ತು, ಹಳದಿ ಕಲರ್ ಜಾಕೆಟ್ ಸಿಕ್ತು ಅಂತ ದಿನಾ ಹೇಳೋರು. ಹೆಂಗೆ ಅಂತಂದ್ರೆ ಎಸ್ ಐ ಟಿ ಮೂಲಗಳಿಂದ ಬಂದ ಮಾಹಿತಿಯ ಪ್ರಕಾರ ಅನ್ನೋರು. ಅದಕ್ಕೆ ನಾನೇನ್ ಮಾಡಿದೆ, ಬೆಂಗಳೂರಿಂದ ಕಾರ್ ತಗೊಂಡು ಬೆಳ್ತಂಗಡಿಗೆ ಹೋಗಿ S I T S P ಅವರಿಗೆ, ಸೈಮನ್ ಅವರಿಗೆ ಒಂದು ಅರ್ಜಿ ಕೊಟ್ಟೆ. ನೋಡಿ ಸರ್, ನೀವು ಮಾಡ್ತಿರೋದು ತಪ್ಪು, ನೀವು ಮಾಹಿತಿಯನ್ನು ಕೊಡಂಗಿದ್ರೆ ನಂಗೂ ಕೊಡಿ ಅವ್ರಿಗೂ ಕೊಡಿ, ಅವ್ರಿಗೆ ಮಾತ್ರ ಕೊಟ್ರೆ ತಪ್ಪು ಅಂತ ಕೇಳಿದೆ. ಅದಕ್ಕೆ ಹೇಳಿದ್ರು ಅವರು, ಯಾವನಿಗೂ ನಾವು ಮಾಹಿತಿಯನ್ನ ಕೊಡ್ತಾ ಇಲ್ಲ, ನಾವು ಈ ಯಾರ್ಯಾರು ಮಾಡ್ತಾ ಇದ್ದಾರೋ ನಿಮ್ಮ ಅಪ್ಲಿಕೇಶನ್ ಆಧಾರದ ಮೇಲೆ ಅವ್ರನ್ನೆಲ್ಲ ಈಗ ರಾಡಾರ್ನಲ್ಲಿ ಇಡ್ತೀವಿ ರಾಡಾರ್ನಲ್ಲಿ ಇಡ್ತೀವಿ ಅದಕ್ಕೆ ಅಂತಾನೆ ಒಂದು ಟೀಮ್ ಸೆಟ್ ಮಾಡ್ಕೊಂಡು ಅವ್ರಿಗೆ ಏನ್ ಮಾಡ್ಬೇಕು, ಏನೇನ್ ಮಾಹಿತಿಗಳನ್ನು ಕೊಡ್ತಾ ಇದ್ದಾರೆ ಅವ್ರಿಗೆ ನಾವು ಮಾಡ್ತೀವಿ ಅಂದ್ರು. ನಾನು ಅದಾಗ ಒಂದು ಎಂಟತ್ತು ದಿನ ಆಯ್ತು, ಈ ಏನು ಮಾಡ್ಲಿಲ್ವಲ್ಲ ಎಸ್ ಐ ಟಿ ಅವರು ಅಂತ ಅನ್ಕೊಂಡಿದ್ದೆ. ಇವತ್ತು ಬೆಳಗ್ಗೆ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇತ್ತು ಎಲ್ಲದರಲ್ಲೂ, ಎಲ್ರಿಗೂ ನೋಟಿಸ್ ಹೋಗ್ತಾ ಇದೆ ಒನ್ ಬೈ ಒನ್ ಅಂತ. ಮಾಡಿದ ಕರ್ಮ ತಿನ್ಲೇಬೇಕು.